ಎಲ್ರಿಗೂ ನಮಸ್ಕಾರ. ನಾವು ತುಮಕೂರು ವಿಶ್ವವಿದ್ಯಾನಿಲಯ ಸ್ನಾತಕೋತ್ತರ ಸಮಾಜ ಕಾರ್ಯ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗ ಮತ್ತು ರಾಮಕೃಷ್ಣ ಸೇವಾಶ್ರಮದಿಂದ ನಮ್ಮ ಸಮಾಜ ಕಾರ್ಯ ಗ್ರಾಮೀಣ ಶಿಬಿರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನ ಇಲ್ಲಿ ಹಮ್ಮಿಕೊಂಡಿದೀವಿ ಪಾವಗಡ ಜಿಲ್ಲೆಯಲ್ಲಿ. ಇಲ್ಲಿ ಆರು ದಿನ ವಿವಿಧ ವೈವಿಧ್ಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದು, ಇವತ್ತು ಮೊದಲನೇ ದಿನ ಆಗಿರೋದ್ರಿಂದ ನಾವು ಉಚಿತ ಗ್ರಾಮೀಣ ಆ, ತ- ಇದು ಶಿಬಿರವನ್ನ ಇದು ನೇತ್ರ ಶಿಬಿರವನ್ನು ಆಯೋಜಿಸಿದ್ದು, ಮತ್ತೆ ಅದಕ್ಕೆ ರಾಜವಂತಿಲಿ ಆಯೋಜಿಸಿದ್ವಿ.
ನೇತ್ರ ಶಿಬಿರ ರಾಜವಂತಿ
ಮತ್ತೆ ಅದು ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಇಲ್ಲಿ ಏನ್ ಸಮುದಾಯಗಳಿದಾವೆ, ಈ ಸಮುದಾಯಕ್ಕೆ ಜಾಗೃತಿ ಮೂಡಿಸೋದಕ್ಕೆ ಅಂದ್ಬಿಟ್ಟು ನಮ್ಮ ಹುಡುಗರ ಹತ್ರ ನಾವು ಒಂದು ಜಾಥಾ ಮಾಡಿಸಿದ್ವಿ. ಇದರಲ್ಲಿ ಬೇರೆ ಬೇರೆ ಎಲ್ಲಾ ಇಶ್ಯೂಸ್ ಗಳನ್ನ ಇವರು ಅಪ್ಹೋಲ್ಡ್ ಮಾಡ್ತಾ ಇದ್ದಾರೆ. ಅಂದ್ರೆ ಈಗ ನೋಡಿ, ನೀವೇ ನೋಡ್ಬೋದು, ಸಮಾಜ ಸೇವೆ ಮಾಡೋಣ ಬದಲಾವಣೆ ತರೋಣ ಅಂತ ಆಗಿರ್ಬೋದು, ಅಥವಾ ಶಿಕ್ಷಣಕ್ಕೆ ಸಂಬಂಧಪಟ್ಟಿರೋಂಥದ್ದಾಗಿರ್ಬೋದು, ಅಥವಾ ಸ್ವಚ್ಛತೆ ಸಂಬಂಧಪಟ್ಟಿರೋಂಥದ್ದಾಗಿರ್ಬೋದು, ಅಥವಾ ವಾಟ್ ಹಾ ಇಂಥದ್ದೆಲ್ಲ ಬೇರೆ ಬೇರೆ ಇಶ್ಯೂಸ್ ಗಳನ್ನೆಲ್ಲ ನಾವು ಫೋಕಸ್ ಮಾಡ್ತಾ ಇದೀವಿ.
ಮಹಿಳೆಗೆ ಮಹಿಳೆಗೆ ಸಂಬಂಧ.
ಸೊ ಆರು ದಿನ ನಾವ್ ಇಲ್ಲೇ ಇರ್ತೀವಿ. ಒಂದು ಒಂದು ಹೊಸ ಸಮಾಜನ ಕಟ್ಟೋಣ ಅಥವಾ ಬದಲಾವಣೆಯತ್ತ ಸಾಗೋಣ ಅನ್ನೋ ಒಂದು ಉದ್ದೇಶದ ನಾವಿಲ್ಲಿ ಬಂದಿದ್ದೀವಿ. Thank you.
ಆರು ದಿನ ಎಲ್ಲಿರ್ತೀರಿ ಮೇಡಮ್ ತಾವು?
ನಾವು ಆರು ದಿನ.
ಮೇಡಮರೇ, ಇವತ್ತು ಇವತ್ತು ರಾಜವಂತಿ, ನಾಳೆಗೆ ಹೊಟ್ಟೆಬೊಮ್ಮನಳ್ಳಿ, ಅದಾದ ನಂತರ ರಾಮಕೃಷ್ಣ ಆಶ್ರಮ. ಸೊ ಮೂರ್ನಾಲ್ಕು ಕಡೆಗೂ ಸಹ ವಾಸ್ತವ್ಯ ಇಟ್ಕೊಂಡಿದ್ದೀವಿ. ಮೂರ್ನಾಲ್ಕು ಕಡೆ ವಾಸ್ತವ್ಯ.
ತಮ್ಮ ಹೆಸರು?
ನನ್ನ ಹೆಸರು ಗಂಗಾಧರಪ್ಪ ಅಂತ ಹೇಳಿ ಈ ಒಂದು ಶಿಬಿರದ ಸಂಯೋಜಕನಾಗಿದ್ದೇನೆ. ಮುಖ್ಯ ನಿವೃತ್ತ ಮುಖ್ಯ ಶಿಕ್ಷಕ, ಪನ್ಸಮುದ್ರ ಪ್ರೌಢಶಾಲೆ, ರಾಮಕೃಷ್ಣ ಆಶ್ರಮದ ಕಡೆಯಿಂದ ನಾನು ಮಾತನಾಡ್ತಾ ಇದ್ದೇನೆ.
ತಮ್ಮ ಹೆಸರು ಮೇಡಮ್?
ನಾನು ಅನುಷಾ ಜೈನ್ ಅಂತ, ಉಪನ್ಯಾಸಕರು, ತುಮಕೂರು ವಿಶ್ವವಿದ್ಯಾನಿಲಯ ಸ್ನಾತಕೋತ್ತರ ಸಮಾಜ ಕಾರ್ಯ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗ.
ಸೇವೆ ಮಾಡೋಣ, ಸೇವೆ ಮಾಡೋಣ.